ಸೊ ಅಂದ್ರೆ ಈಗ 1 ಕೋಟಿ ಮಾಡಿದ ಮೇಲೆ ನಂತರ ಇನ್ನ ಮುಂದೆ ಈಸಿ ಆಗತ್ತೆ.
ಈಸಿ ಆಗುತ್ತೆ. ಆ ಲೆಕ್ಕವನ್ನು ಕೂಡ ನಿಮ್ಮ ಮುಂದೆ ಇಡ್ತೇನೆ.
ಹ್ಮ್
ಈಗ ನಾನು ಹೇಳಿದೆ 12 ಬರ್ಬೋದು, 14% ಬರ್ಬೋದು, 15% ಬರ್ಬೋದು.
15 ಬರ್ಬೋದು.
ಈ ಬರ್ತಾ ಇರುವಂತಹ ಬಡ್ಡಿಯ ಮೇಲೆ ಅಥವಾ ಪ್ರಾಫಿಟಿನ ಮೇಲೆ ನಮಗೆ ಯಾವ ಕಂಟ್ರೋಲು ಇಲ್ಲ.
ಹ್ಮ್
ಹಾಕುವಂಥ ಅಸಲಿನ ಮೇಲೆ ನಮಗೆ ಗೊತ್ತಿದೆ ಎಷ್ಟು ಬರುತ್ತೆ ಅಂತ. ಆದರೆ ಸಮಯ ಇದೆಯಲ್ಲ, ಅದರ ಮೇಲೆ ಆದಷ್ಟು ಗಮನವನ್ನು ಕೊಡಬೇಕು. ಎಷ್ಟೇ ಹೈ ರಿಟರ್ನ್ಸ್ ಬಂದರೂ ಕೂಡ, ಎಷ್ಟೇ ಅಸಲನ್ನು ಹಾಕಿದ್ರೂ ಕೂಡ ಸರಿಯಾದಂಥ ಸಮಯವನ್ನು ಆ ಹಣಕ್ಕೆ ನೀವು ಕೊಡದೇ ಇದ್ದರೆ ಕೋಟಿಯಾಗುವುದು ಅಸಂಭವ. ಒಮ್ಮೆ ನಾನು 1 ಕೋಟಿಯನ್ನು ನನ್ನ ಅಕೌಂಟಲ್ಲಿ ಕ್ರಿಯೇಟ್ ಮಾಡಿದೆ ಅಂತಾದರೆ ಮುಂದಿನ ದಿನಗಳಲ್ಲಿ ಮಲ್ಟಿಪ್ಲಿಕೇಶನ್ ಭಾಳ ಫಾಸ್ಟ್ ಆಗುತ್ತೆ ಮತ್ತು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ರಿಟರ್ನ್ಸ್ ಬರದೇ ಇದ್ದರೂ ಕೂಡ 15% ಬರಲಿಲ್ಲ, 14% ಬರಲಿಲ್ಲ, 12% ಬರುತ್ತೆ ಅಂತಂದರೂ ಒಳ್ಳೆಯ ಮಲ್ಟಿಪ್ಲಿಕೇಶನನ್ನು ನಾವು ನಿರೀಕ್ಷೆ ಮಾಡ್ಬೋದು.
ಹ್ಮ್
1 ಕೋಟಿಯಿಂದ 10 ಕೋಟಿವರೆಗೆ ಹೇಗೆ ಮುಂದಿನ ದಿನಗಳಲ್ಲಿ ಅದು ಅಭಿವೃದ್ಧಿಯನ್ನು ಕಾಣುತ್ತೆ ಅಂತ ಒಂದು ಸಂಪೂರ್ಣವಾದ ಸ್ಲೈಡನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. Journey from 1 crore to 10 crores. 1ರಿಂದ 2 ಕೋಟಿ ಆಗೋದಕ್ಕೆ 12% ಆಗಿ 100% ಅಭಿವೃದ್ಧಿಗೆ 6 ವರ್ಷ ಆಗುತ್ತೆ.
ಹ್ಮ್
2ರಿಂದ 3 ಕೋಟಿಗೆ ಹೋಗಬೇಕು ಅಂತಂದರೆ 50% ಕಮ್ಮಿ ಸಮಯ ತಗೊಳುತ್ತೆ. 3.5 ಇಯರ್ಸಲ್ಲಿ ಅದು ಮುಂದೆ 3 ಕೋಟಿ ಆಗೋಗುತ್ತೆ. 3ರಿಂದ 4 ಕೋಟಿ ಆಗೋದಕ್ಕೆ 2.5 ಇಯರ್ಸ್, 4ರಿಂದ 5 ಕೋಟಿ ಆಗೋದಕ್ಕೆ 2 ವರ್ಷ, 5ರಿಂದ 6 ಕೋಟಿ ಆಗೋದಕ್ಕೆ 1.5 ಇಯರ್ಸು, 6ರಿಂದ 7 ಕೋಟಿ ಆಗೋದಕ್ಕೆ ಕೇವಲ 1.4 ಇಯರ್ಸ್. ಮತ್ತು ನೋಡಿ ಎಷ್ಟು ಫಾಸ್ಟಾಗಿ ಒಂದೊಂದು ಕೋಟಿ ಸೇರ್ತಾ ಇದೆ ಅಂತ. 7ರಿಂದ 8 ಕೋಟಿ ಆಗ್ಬೇಕಾದ್ರೆ 1.2 ಇಯರ್ಸ್, 8ರಿಂದ 9 ಕೋಟಿ ಆಗಬೇಕು ಅಂತಂದರೆ 1.2 ಇಯರ್ಸ್, 9ರಿಂದ 10 ಕೋಟಿ ಆಗಬೇಕಂದ್ರೆ ಕೇವಲ 1 ವರ್ಷ.
ಅಂದ್ರೆ ಹಾಫ್ ಲೈಫ್ ಆಗಿ ಹೋಗ್ತಿದೆ.
ನಾನು ಯಾವಾಗಲೂ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ, ನಮ್ಮ ಸಂಬಂಧಿಕರಿಗೆ ಹೇಳೋದೇನು ಅಂತಂದರೆ, ಆದಷ್ಟು ಬೇಗ ದೊಡ್ಡ ಮೊತ್ತ ಹಣವನ್ನು ಸಂಗ್ರಹಣೆ ಮಾಡೋದನ್ನು ಪ್ರಾರಂಭಿಸಿ ಮಾಡಿ.
ಮಾಡಿಡಿ.
ಅದಾದ ಮೇಲೆ ನಿಮ್ಮ ಕೋಟಿ ನಿಮ್ಮನ್ನು ಹಾಗೇ ನೋಡ್ಕೊಳ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಈ ರೀತಿ ಒಂದೊಂದು ಕೋಟಿ ಮೇಲಕ್ಕೆ ಹೋಗೋದಕ್ಕೆ ಕಮ್ಮಿ ಕಮ್ಮಿ ಸಮಯದ ಅವಶ್ಯಕತೆ ಇರುವುದರಿಂದಾಗಿ ನಾನು ಹೇಳೋದು, ಆದಷ್ಟು ಬೇಗ 1 ಕೋಟಿ ಮಾಡಿಕೊಳ್ಳಿ.
ಹ್ಮ್
ನೀವು ಬಿಗಿನಿಂಗ್ನಲ್ಲಿ 5,000 ಹಾಕೋ ಬದಲು 10,000 ಹಾಕಿ, ಇಲ್ಲ ಸ್ಟೆಪ್ ಅಪ್ ಮಾಡ್ತಾ ಹೋಗಿ, ವರ್ಷ ವರ್ಷ 10% ಜಾಸ್ತಿ ಮಾಡ್ತಾ ಹೋಗಿ. ಅಥವಾ ನಿಮ್ಮ ಹತ್ರ ಏನಾದರೂ ಲಮ್ಸಮ್ ಅಮೌಂಟ್ ಇದ್ದರೆ, ಯಾವುದೋ ಬೋನಸ್ ಬಂದದ್ದು, life insurence ವಾಪಸ್ ಬಂದದ್ದು, ನಿಮ್ಮ ತಂದೆ ತಾಯಿ ಗಿಫ್ಟ್ ಕೊಟ್ಟದ್ದು, ಅಥವಾ ಮದುವೆ ಟೈಮಲ್ಲಿ ಬಂದ ಗಿಫ್ಟು, ಅಥವಾ ನಿಮಗೆ ಬರ್ಡೇನಲ್ಲಿ ಬಂದ ಗಿಫ್ಟು, ಇಲ್ಲ ಯಾವುದಾದ್ರು ಆಸ್ತಿ ಮಾರಿ ಬಂದ ದುಡ್ಡು ಇದ್ದರೆ ತೆಗೆದುಬಿಟ್ಟು ನೀವು ಸರಿಯಾದಂಥ ಮ್ಯೂಚುವಲ್ ಫಂಡಲ್ಲಿ ದೀರ್ಘಾವಧಿಗೆ ಅಂದರೆ 5, 10, 15, 20 ವರ್ಷಕ್ಕೆ ಹಾಕ್ಕೊಂಡು ಹೋಗ್ತೀನಿ ಅಂತಂದರೆ ಕೋಟಿಗಳು ಈಸಿಯಾಗಿ ಬರೋಕ್ಕೆ ಶುರುವಾಗುತ್ತೆ,
ಅಂದ್ರೆ ಒಂದು 10 ಲಕ್ಷ ಇದ್ರೂ ಅದರಲ್ಲೇ ಅದು ಕಟ್ಟಾಗ್ತಾ ತಿಂಗಳ ಹೋಗುತ್ತೆ.
ಹೋಗುತ್ತೆ. ಅದನ್ನು ಮಾಡ್ತಾ ಹೋಗಬೇಕು, ಆದಷ್ಟು ಬೇಗ ಪ್ರಾರಂಭ ಮಾಡಬೇಕು. ಎಷ್ಟು ಬೇಗ ನಿಮ್ಮ ಮೊದಲ ಕೋಟಿ ಆಗುತ್ತೋ ಅಷ್ಟು ಸೇಫ್ಟಿ ಸಿಗುತ್ತೆ ರಿಟೈರ್ಮೆಂಟಿಗೆ, ಮಕ್ಕಳ ಎಜುಕೇಷನಿಗೆ, ಮದುವೆಗೆ.
ಪ್ರತಿಯೊಂದು ನಿರ್ಣಾಯಕ ಕಾಲಘಟ್ಟಕ್ಕೂ ಅದು ಉಪಯುಕ್ತವಾಗಿ ಬೆಳೀತಾ ಹೋಗುತ್ತೆ. So this is the effect of compounding ಅಂತ ಹೇಳ್ಬೋದು. ಸಮಯ ಎಷ್ಟು ಕಮ್ಮಿ ತಗೊಳುತ್ತೋ ನಂತರದ ದಿನಮಾನಗಳಲ್ಲಿ ದುಡ್ಡು ಅಷ್ಟೇ ಹೆಚ್ಚಿಗೆ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಾಗಿ ಕೇಳ್ತಾ ಇರುವಂತಹ ಒಂದು ಬಸ್ವರ್ಡ್ ಅಂದ್ರೆ SIP. ಈ SIP ಅಂದ್ರೆ ಏನು?
ನಿರ್ದಿಷ್ಟವಾದ ಒಂದು ಮೊತ್ತವನ್ನು, ನಿರ್ದಿಷ್ಟವಾದ ಒಂದು ದಿನಾಂಕದಂದು, ನಿರ್ದಿಷ್ಟವಾದ ಒಂದು ಸೆಟ್ ಆಫ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕ್ಬೋದು.
ಹ್ಮ್
ಹೇಳಲಿಕ್ಕೆ ಭಾಳ ಈಸಿ ಕಾಣುತ್ತೆ, ಆದರೆ ನಮ್ಮ ಫೈನಾನ್ಸ್ನ ಮುಖ್ಯವಾದ ಮೂರು ರೂಲ್ ಏನು ಅಂತಂದರೆ, ಶೀಘ್ರವಾಗಿ ಉಳಿತಾಯ ಮಾಡಿ, ದೀರ್ಘವಾಗಿ ಉಳಿತಾಯ ಮಾಡಿ, ತಪ್ಪದೆ ಉಳಿತಾಯ ಮಾಡಿ.
ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲವನ್ನೂ ಮಾಡಿ ಮಧ್ಯದಲ್ಲಿ ಒಂದು ಸಮಯ ಹಣವನ್ನು ಹಾಕದೆ ಹೋದರೆ, SIPನ ಮುರಿದು ಬಿಟ್ಟರೆ ಅಥವಾ SIP ದುಡ್ಡನ್ನು ವಾಪಸ್ ತಗೊಂಡ್ರೆ, ನಿಮ್ಮಲ್ಲಿ ಆ ಶಿಸ್ತು, ಸಂಯಮ, ತಾಳ್ಮೆ ಇಲ್ಲ ಅಂತಂದರೆ ಕೋಟಿಗಳು ಬರುವುದು ಸಂಪೂರ್ಣವಾಗಿ ಅಸಂಭವ.
ಹ್ಮ್ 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 ಅಂದ್ರೆ ಇದಕ್ಕೆ ಅಂತ ಇಷ್ಟು ವರ್ಷ ದೀರ್ಘಾವಧಿಯಲ್ಲಿ ನೀವೇ ಹೇಳ್ದಂಗೆ ಎಲ್ಲೂ ಮಧ್ಯದಲ್ಲಿ ಮುರಿದ ಹಾಗೆ ಒಂದು ಸಂಪತ್ತನ್ನ ಅದಕ್ಕೆ ಅಂತ ಮೀಸಲಿಡಬೇಕು.
ಈ ಸಂದರ್ಭದಲ್ಲಿ ಬಹಳಷ್ಟು ಯಂಗ್ಸ್ಟರ್ಸ್ ನಮಗೆ ಕೇಳುವ ಪ್ರಶ್ನೆ ಏನು ಅಂತಂದರೆ, ಸರ್ ಎಲ್ಲ ಹಣವನ್ನು ಇಲ್ಲೇ ಹಾಕಿದ್ರೆ ಸಿನಿಮಾ ನೋಡೋದು ಯಾವಾಗ, ಪಾನಿಪುರಿ ತಿನ್ನೋದು ಯಾವಾಗ, ಪಿಕ್ನಿಕ್ ಹೋಗೋದು ಯಾವಾಗ, ಮಾಡೋದು ಯಾವಾಗ, ಮತ್ತು 60 ವರ್ಷದ ಮೇಲೆ ಏನು ಎಂಜಾಯ್ ಮಾಡೋದು?
ಲೈಫ್ ಏನ್ ಎಂಜಾಯ್ ಮಾಡ್ತೀವಿ, ಲೈಫಲ್ಲಿ ಎಂಜಾಯ್ ಮಾಡೋಕ್ಕಾಗತ್ತೆ.
ಉತ್ತರ ಹೀಗಿದೆ, ನಿಮಗೆ 30,000 ಸಂಬಳ ಬಂತು ಅಂತಂದರೆ ನೀವು ಉಳಿತಾಯ ಮಾಡೋದು 25% ಅಂತಂದರೆ 7,500. ಉಳಿದದನ್ನು ಖರ್ಚು ಮಾಡ್ತಾ ಇದ್ದೀರಿ. ನಿಮಗೆ 50,000 ಬಂತು ಅಂತಂದರೆ ಉಳಿತಾಯ ಮಾಡೋದು ಎಷ್ಟು? 10,000 ರಿಂದ 15,000 ರೂಪಾಯಿ ಅಲ್ವಾ? ಉಳಿದದ್ದನ್ನು ಖರ್ಚು ಮಾಡ್ಬೋದು. ನಾನು ಎಲ್ಲ ಹಣವನ್ನು ಮ್ಯೂಚುವಲ್ ಫಂಡಲ್ಲಿ ಹಾಕಿ ಅಂತ ಹೇಳಿಲ್ಲ, ಕಡಿಮೆ ಹಣವನ್ನು ದೀರ್ಘಾವಧಿಗೆ ಹಾಕಿದ್ರು ಕೂಡ ಅದೇ ರಿಸಲ್ಟ್ಸ್ ಬರುತ್ತೆ.
ಹ್ಮ್
SIP ಮಾಡು, SIP ಮಾಡು ಅಂತ ನಾವು ಹರಿಕತೆ ದಾಸರು ನಾರಾಯಣ ನಾರಾಯಣ ಅಂತ ಹೇಳ್ದಂಗೆ ಹೇಳ್ತಾನೆ ಇರ್ತೀವಿ. ಯಾರೇ ನೋಡಿದ್ರು ಕೂಡ Dr. Bharath Chandra SIP ಮಾಡಿ ಅಂತ ಹೇಳ್ತಾರೆ. SIPಯ ಮಹತ್ವ ಏನು? ಹಾಕಿದವರಿಗೆ ಪ್ರಾಫಿಟ್ ಆಗಿದೆಯೋ ಇಲ್ಲ ಲಾಸ್ ಆಗಿದೆಯೋ, ಎಷ್ಟು ವರ್ಷ ಹಾಕಬೇಕು ಅನ್ನೋದಕ್ಕೆ ಇಕಾನಮಿಕ್ ಟೈಮ್ಸ್ನವರು ಒಂದು ಬ್ಯೂಟಿಫುಲ್ ಆಗಿರುವ ಸಂಶೋಧನೆ ಮಾಡಿದ್ದಾರೆ.
ಹ್ಮ್
ಭಾಳ ಚೆನ್ನಾಗಿದೆ. ಇದನ್ನು ಪ್ರತಿಯೊಬ್ಬರು ಕೂಡ ನೋಡಬೇಕು, ಇತರರಿಗೂ ಕೂಡ ರೆಫರ್ ಮಾಡಬೇಕು.
ಈ ಸಂಶೋಧನೆ ನಡೆಸಿದ ಸಮಯ ಯಾವುದು ಅಂತಂದರೆ 15 ವರ್ಷ ಮಾಡಿದ್ದಾರೆ ಸಂಶೋಧನೆ. 31ನೇ ತಾರೀಕು ಮಾರ್ಚು 2010ರಿಂದ 31ನೇ ತಾರೀಕು ಮಾರ್ಚು 2025ರವರೆಗೆ 15 ವರ್ಷದ ಸರ್ವೆ. ಈ ಸರ್ವೆಯಲ್ಲಿ ಕೇವಲ equity mutual fund of all kinds ತಗೊಂಡಿದ್ದಾರೆ. Equity mutual funds of all kinds ಅಂದರೆ equity large cap funds, equity mid cap funds, equity small cap funds ಮತ್ತು ಫ್ಲೆಕ್ಸಿ ಕ್ಯಾಪ್ಗಳು ಮತ್ತು ಎಲ್ಲ ಕಾಂಬಿನೇಷನ್ಗಳು.
Equity, mid cap, small.
ಈಗ ನಿಮ್ಮ ಮುಂದೆ ಒಂದು ಪಟ್ಟಿ ಇಡ್ತಾ ಇದ್ದೇನೆ, average returns of 7 categories of equity funds. ಒಂದು ವರ್ಷ ಯಾರು ಹಣವನ್ನು ಹೂಡಿದಾರೋ average returns from SIP 17.6% ಬಂದಿದೆ. ಫಿಕ್ಸೆಡ್ ಡಿಪಾಸಿಟ್ ಬರೋದೆಷ್ಟೋ 7.5, 8, ಮತ್ತು ಅಲ್ಲಿ 30%ವರೆಗೂ ಕಟ್ಟಬೇಕಾಗುತ್ತೆ.
8.
ಇಲ್ಲಿ ನೀವು ಕಟ್ಟೋದು ಒಂದು ವರ್ಷದ ಮೇಲೆ 12.5% ಮಾತ್ರ. 2 ವರ್ಷಕ್ಕೆ 17.5, 3 ವರ್ಷಕ್ಕೆ 17%, 5 ವರ್ಷಕ್ಕೆ 16.2, 6 ವರ್ಷ ಇಟ್ಟವರಿಗೆ ಅಂದಾಜು 15.3 ಬಂದಿದೆ. 7 ವರ್ಷಕ್ಕೆ 14.9, 8 ವರ್ಷಕ್ಕೆ 14.3, 9 ವರ್ಷ ಕಂಟಿನ್ಯೂಯಸ್ ಆಗಿ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಯಾರು SIP ಮಾಡಿದಾರೋ ಅವರಿಗೆ ಬಂದ ರಿಟರ್ನ್ಸು 14.2. ಇಲ್ಲಿ ನೀವು ಒಂದು ಪ್ರಶ್ನೆ ಕೇಳ್ಬೋದು, ಒಂದು ವರ್ಷಕ್ಕೆ 17.6 ಬಂದರೆ 5 ವರ್ಷಕ್ಕೆ ಇನ್ನೂ ಜಾಸ್ತಿ ಆಗಬೇಕಲ್ಲ.
ಜಾಸ್ತಿ ಆಗಬೇಕು,
ಯಾಕಂತಂದರೆ ಜಾಸ್ತಿ ಸಮಯ ಹೋದಷ್ಟು ಮಾರುಕಟ್ಟೆಯ ವೈಪರೀತ್ಯಗಳನ್ನು ಅನುಭವಿಸಿ ಕೊನೆಗೆ ಒಂದು ಒಳ್ಳೆ ರಿಟರ್ನ್ಸ್ ಬರುತ್ತೆ. ನೀವು 17.6% ಬಂತು ಅಂತ ಅದನ್ನೇನಾದರೂ ಮಾರುಕಟ್ಟೆಯಿಂದ ತೆಗೆದ್ರೆ ಆ ಹಣವನ್ನು ಹಾಕಲಿಕ್ಕೆ ಜಾಗ ಸಿಕ್ಕೋದಿಲ್ಲ. ಎಲ್ಲಿಡ್ತೀರಿ? ಪುನಃ ಫಿಕ್ಸೆಡ್ ಡಿಪಾಸಿಟ್ ಬರಬೇಕಾಗ್ತದೆ, ಮತ್ತೆ ಪುನಃ ರಿಟರ್ನ್ಸ್ ಕಮ್ಮಿ ಆಗುತ್ತೆ.
ಮತ್ತಲ್ಲಿ ರಿಟರ್ನ್ಸ್ ಕಡಿಮೆ.
ಅದರಿಂದಾಗಿ ಬುದ್ಧಿವಂತಿಕೆ ಏನು ಅಂತಂದರೆ ಓವರ್ the years SIPಲಿ ಕಮ್ಮಿ ಬಂದರೂ ಅದನ್ನು ದಯವಿಟ್ಟು ಕಂಟಿನ್ಯೂ ಮಾಡ್ತಾ ಹೋಗಿ.
ಹ್ಮ್ ಹ್ಮ್
ಈಗ ಇಕಾನಮಿಕ್ ಟೈಮ್ಸ್ದು ಸರ್ವೇದು ಇನ್ನೊಂದು ರಿಪೋರ್ಟ್ ಕೊಡ್ತಾ ಇದ್ದೇನೆ. Can you lose money in SIP?
Loss ಆಗೋ ಚಾನ್ಸಸ್ ಇರುತ್ತಾ?
SIPಲಿ ಲಾಸ್ ಆಗುವ ಚಾನ್ಸ್ ಇದೆಯಾ? ಚಾನ್ಸ್ ಇದೆ. ಕೇವಲ ಒಂದು ವರ್ಷ ಒಬ್ಬ ವ್ಯಕ್ತಿ SIPನ ಮಾಡಿದ್ದಾನೆ ಅಂತಂದರೆ ಅವರಿಗೆ, ಅಂದರೆ ಹಣ ಹಾಕಿದವರಲ್ಲಿ 100 ಜನದಲ್ಲಿ ಒಂದು ಅಂದಾಜು 25% ಜನಕ್ಕೆ ಲಾಸ್ ಆಗ್ಬೋದು. ಯಾಕಂದರೆ ನೀವು ಹಾಕಿದ ವರ್ಷ ಮಾರುಕಟ್ಟೆ ಡೌನ್ ಟ್ರೆಂಡಲ್ಲಿರ್ಬೋದು, ಹಣ ಹಾಕ್ತಾ ಹೋಗ್ತಾ ಇದ್ದೀರಿ, ಮತ್ತೆ ಮತ್ತೆ ಡೌನ್ ಆಗ್ತಾ ಇದೆ.
ಹ್ಮ್ ಹ್ಮ್
ಅದರಿಂದಾಗಿ ಒಂದು ವರ್ಷ ಹಾಕಿದವರಿಗೆ 15 ವರ್ಷ ಲೆಕ್ಕ ತಗೊಂಡಾಗ 25% ಜನಕ್ಕೆ ಲಾಸ್ ಆಗಿದೆ. 2 ವರ್ಷ ಹಾಕಿದವರಿಗೆ ಅಂದಾಜು 10% ಜನಗಳಿಗೆ ಲಾಸ್ ಆಗಿದೆ, 90% ಜನಕ್ಕೆ ಪ್ರಾಫಿಟ್ ಆಗಿದೆ.
ಹ್ಮ್
3 ವರ್ಷ ಹಾಕಿದವರಿಗೆ 97% ಜನಕ್ಕೆ ಪ್ರಾಫಿಟ್ ಆಗಿದೆ, 3% ಜನಕ್ಕೆ ಲಾಸ್ ಆಗಿದೆ.
ಹೀಗಾಗಿ ದೀರ್ಘಾವಧಿಯಲ್ಲಿ ಹಾಗೆ ಬಿಡಬೇಕು.
ದೀರ್ಘಾವಧಿಯೇ ಸರಿಯಾದಂಥ ಉತ್ತರ. 5 ವರ್ಷ ಲೆಕ್ಕ ತಗೊಂಡಾಗನೆ 100 ಜನ ಯಾರು SIP ಮಾಡಿದಾರೋ ಅದರಲ್ಲಿ 0.63 ಅಂದರೆ ಅಂದಾಜು 1% ಜನಕ್ಕೆ ಮಾತ್ರ ಲಾಸ್ ಆಗಿದೆ. 6 ವರ್ಷಕ್ಕೆ ಪುನಃ 0.47, 7 ವರ್ಷಕ್ಕೆ 0.16, 8 ವರ್ಷಕ್ಕೆ 0.08 ಮತ್ತು 9 ವರ್ಷ ಸತತವಾಗಿ ಯಾರು SIP ಮಾಡಿದಾರೋ ಅವರಿಗೆ ಯಾರಿಗೂ ಕೂಡ 1 ರೂಪಾಯಿನೂ ಲಾಸ್ ಆಗಲಿಲ್ಲ, ಪ್ರಾಫಿಟಲ್ಲೇ ಇದ್ದಾರೆ.
ಅಂದ್ರೆ ಮಾರ್ಕೆಟ್ ವೊಲಟೈಲ್ ಇದ್ದಾಗ ನಾವು ಪೋಸ್ಟ್ಪೋನ್ ಮಾಡಬೇಕು SIP ಮಾಡೋದನ್ನ ಅಥವಾ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ಬೇಕಾ?
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ. ಈ ಪ್ರಶ್ನೆಗೆ ಉತ್ತರವನ್ನು ನಾನು ಇವತ್ತರೆಗೊಂದು 1000 ಸತಿ ಹೇಳಿರ್ಬೋದು, 1001ನೇ ಸತಿ ಹೇಳಿದ್ರು ಕೂಡ ತಪ್ಪಲ್ಲ, ಯಾಕಂದರೆ ಹೊಸಬರು ಕೇಳ್ತಿರ್ತಾರೆ. SIP ಅನ್ನೋದೇನೋ ನಿರ್ದಿಷ್ಟವಾದ ಒಂದು ಮೊತ್ತ, ನಿರ್ದಿಷ್ಟವಾದ ದಿನಾಂಕ. ಮಾರುಕಟ್ಟೆ ಮೇಲೋಗ್ಲಿ ಕೆಳಗಿರಲಿ, ಮಂಜು ಸುರಿಯುತ್ತಿರಲಿ, ಬಿಸಿಲು ಬರಲಿ, ಗುಡುಗು ಬರಲಿ, ಭೂಕಂಪ ಆಗಲಿ, ಮುಖ್ಯವಾದ ಒಂದು ಇಂಪಾರ್ಟೆಂಟ್ ಕೆಲಸ ಏನು ಅಂತಂದರೆ ತಿಂಗಳಲ್ಲಿ ಒಂದು ದಿನದಲ್ಲಿ SIP ಮಾಡೋದು.
ಹ್ಮ್ ಹ್ಮ್
ಯಾಕಂದರೆ ಮಾರುಕಟ್ಟೆ ಕೆಳಗೆ ಬಿದ್ದದ್ದು ಒಂದಲ್ಲ ಒಂದು ದಿನ ಮೇಲಕ್ಕೆ ಹೋಗಬೇಕು. 3 ತಿಂಗಳಾಗ್ಬೋದು, 6 ತಿಂಗಳಾಗ್ಬೋದು, ವರ್ಷ 22 ತಿಂಗಳಾಗ್ಬೋದು. ಆ ಸಮಯದಲ್ಲಿ ನೀವು ಹಣವನ್ನು ಹಾಕ್ಕೊಂಡು ಹೋಗಿದ್ದು ಶೀಘ್ರವಾಗಿ ಮಾರುಕಟ್ಟೆ ಮೇಲೆ ಹೋದಾಗ ಪ್ರಾಫಿಟ್ ಬರುತ್ತೆ.
ಹ್ಮ್
ಅದರಿಂದ ಯಾವುದೇ ಕಾರಣಕ್ಕೂ SIPನ ಮಾತ್ರ ನಿಲ್ಲಿಸಬಾರ್ದು.
ಹ್ಮ್ ಹ್ಮ್
ಈಗ ಮಾರುಕಟ್ಟೆ ಎಷ್ಟು ವೊಲಟೈಲ್ ಆಗಿರುತ್ತೆ, ವೈಪರೀತ್ಯಗಳಿದ್ದಾವೆ ಅಂತ ನಮ್ಮ ಎಕನಾಮಿಕ್ ಟೈಮ್ಸ್ ಅವರು ಸರ್ವೆ ಮಾಡಿದ್ದಾರೆ. ಇದು ಗಾಬರಿಯಾಗುವಂಥ ವಿಚಾರ. ಒಂದು ವರ್ಷ ಹಣವನ್ನು ಇಟ್ಟವರಿಗೆ 33.8% ಡೌನು ಆಗಿರ್ಬೋದು, 174% ಮೇಲಕ್ಕೂ ಹೋಗಿರ್ಬೋದು. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. 2 ವರ್ಷ ಇಟ್ಟವರಿಗೆ -8.8 ಆಗಿರ್ಬೋದು, 129% ಮೇಲಕ್ಕೂ ಹೋಗಿರ್ಬೋದು. 3 ವರ್ಷಕ್ಕೆ -4% ಇರ್ಬೋದು, +75% ಇರ್ಬೋದು. 5 ವರ್ಷ ಇಟ್ಟವರಿಗೆ -1.3% ಇರ್ಬೋದು, 50% ಮೇಲಕ್ಕೆ ಹೋಗಿರ್ಬೋದು ಒಂದೇ ವರ್ಷದಲ್ಲಿ. 6 ವರ್ಷ ಇಟ್ಟವರಿಗೆ 0.90, 44.30. 9 ವರ್ಷ ಇಟ್ಟವರಿಗೆ ವರ್ಷ ವರ್ಷ ವೊಲಟಾಲಿಟಿನಲ್ಲಿ 0.40% ಕೆಳಗೆ ಹೋಗಿರ್ಬೋದು, ಮೇಲಕ್ಕೆ ಹೋದರೆ ಮ್ಯಾಕ್ಸಿಮಮ್ ರಿಟರ್ನ್ಸ್ 31.60% ಇರ್ಬೋದು.
ಹ್ಮ್ ಹ್ಮ್.
ಆದ್ದರಿಂದ ಈ ವೊಲಟಾಲಿಟಿಗೆ ನಾವು ಭಯಪಡುವ ಅಗತ್ಯತೆ ಇಲ್ಲ.